Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು morning ಟೈಮ್ ಆಗಿರ್ಬೋದು, ಆಫ್ಟರ್ನೂನ್ ಟೈಮ್ ಆಗಿರ್ಬೋದು, ಮತ್ತು ಸಂಜೆ ಟೈಮ್ ಆಗಿರ್ಬೋದು, ಯಾವ ರೀತಿ ಮನೆ ಕೆಲಸಗಳನ್ನ ಈಸಿಯಾಗಿ ನಾವು planing ಮಾಡಿಕೊಂಡು ಮಾಡ್ಕೋಬೋದು, ಯಾವ್ಯಾವ ಕೆಲಸನ ಯಾವ್ಯಾವ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಆದಷ್ಟು morning ಟೈಮು ಒಂದು 75% ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಏನಕ್ಕೆ ಅಂತ ಅಂದರೆ morning ಟೈಮು ನಮ್ಮ will power ಜಾಸ್ತಿ ಇರೋದ್ರಿಂದ ಎಷ್ಟೇ ಜಾಸ್ತಿ ಕೆಲಸ ಆದರೂ ಕೂಡ ನಾವು ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡಿಬಿಡ್ತೀವಿ. ತುಂಬ ಎನರ್ಜಿ ಲೆವೆಲ್ ಜಾಸ್ತಿ ಇರೋದ್ರಿಂದ ಬೇಗ ಮುಗಿಸ್ಕೊಬಿಡ್ತೀವಿ. ಮತ್ತು ಯಾವುದೇ ರೀತಿಯ ನಿದ್ದೆ ಬರೋದು ರೀತಿ ಆ ರೀತಿ ಏನೂ ಆಗೋದಿಲ್ಲ. ಆಲ್ರೆಡಿ ನಿದ್ದೆ ಮಾಡಿ ಎದ್ದಿರೋದ್ರಿಂದ ನಮ್ಮ will power ಕೂಡ ಹೈ ಲೆವೆಲಲ್ಲಿರುತ್ತೆ. ಬೇಗ ಬೇಗ ಕೆಲಸ ಮುಗಿಸ್ಕೋತೀವಿ. ಅಂಥ ಟೈಮಲ್ಲಿ ಜಾಸ್ತಿ ಕೆಲಸ ಮಾಡ್ಕೋಬೇಕು. ಏನಕ್ಕೆ ಅಂತ ಅಂದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ನಮಗೆ ಒಂದು ಸ್ವಲ್ಪ ಎನರ್ಜಿ ಡೌನ್ ಆಗ್ತಾ ಬರುತ್ತೆ ಅಲ್ವಾ. ಬೆಳಿಗ್ಗೆ ಎದ್ದು ಬೇಗ ಕೆಲಸ ಮಾಡ್ತಿರ್ತೀವಿ ಅಂದಾಗ ಆಫ್ಟರ್ನೂನ್ ಟೈಮಲ್ಲಿ ಎನರ್ಜಿ ಲೆವೆಲು ಡೌನ್ ಆಗೋದು ಇದು ಕಾಮನು. ಸ್ವಲ್ಪ ನಿದ್ದೆ ಬರುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ತೊಂದರೆಗಳು ಆಗ್ತಿರ್ತವೆ. ಅಂಥ ಟೈಮಲ್ಲಿ ನಾವು ಒಂದು 25% ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಆಫ್ಟರ್ನೂನ್ ಟೈಮು ಸ್ವಲ್ಪ ಕೆಲಸಗಳನ್ನ ಇಟ್ಕೋಬೇಕು. ಏನಕ್ಕೆ ಅಂತ ಅಂದರೆ ಕೆಲಸ ಏನು ಇಲ್ಲ ಅಂತ ಅಂದರೆ ನಾವು ಮಲ್ಕೋಬಿಡ್ತೀವಿ, ಅದೊಂದು ಬ್ಯಾಡ್ ಹ್ಯಾಬಿಟ್ಟು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು 25% ಕೆಲಸನ ಉಳಿಸ್ಕೊಂಡು ಬೆಳಿಗ್ಗೆ ಸ್ವಲ್ಪ ಮಾಡಿಕೊಂಡು ಒಂದು 0.75% ಬೆಳಿಗ್ಗೆ ಮಾಡಿಕೊಂಡು ಇನ್ನು 0.25% ನಾವು ಮಧ್ಯಾಹ್ನ ಮಾಡ್ಕೊಳ್ಳೋದ್ರಿಂದ ನಿದ್ದೆನೂ ಕೂಡ ಬರೋದಿಲ್ಲ. ಕೆಲಸ ಮಾಡ್ತಿದ್ದೀವಿ ಅನ್ನೋ ರೀತಿ ಫೀಲ್ ಅಂತೂ ಬಂದೇ ಬರುತ್ತೆ. ಎಲ್ಲನೇ morning ಟೈಮ್ ಕೆಲಸ ಮುಗಿಸ್ಕೊಬಿಟ್ರೆ ಮಧ್ಯಾಹ್ನ ಟೈಮ್ ಏನೂ ಕೆಲಸ ಇಲ್ಲ ಅಂತ ಅಂದ್ಕೊಂಡು ಆರಾಮಾಗಿ ಮಲ್ಕೊಳ್ಳೋ ರೀತಿ ಆಗಿಬಿಡುತ್ತೆ. ಒಂದು ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ರೆ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಇನ್ನು ನೈಟ್ ಟೈಮು ನಾವೇನು ಅಂತ ಅಂದರೆ ಆರಾಮಾಗಿ ರಿಲ್ಯಾಕ್ಸ್ ಟೈಮು. ಅಂಥ ಟೈಮಲ್ಲಿ ಈವ್ನಿಂಗ್ ಆಗ್ತಾ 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 ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋದು ಬೇಕು. ಬೆಳಗ್ಗೆಯಿಂದ morning ಮತ್ತು ಈವ್ನಿಂಗು ಎಲ್ಲ ಕೆಲಸನ ಮಾಡ್ಕೊಂಡಿರ್ತೀವಿ ಅಂತ ಆದರೆ ನೈಟ್ ಟೈಮು ಸ್ವಲ್ಪ ರಿಲ್ಯಾಕ್ಸ್ ಅನ್ನೋದು ಬೇಕೇ ಬೇಕು. ಈವ್ನಿಂಗ್ ಟೈಮ್ ನಾವು ಏನು ಮಾಡ್ಕೋಬೇಕು ಅಂತಂದರೆ ಆದಷ್ಟು ಕೆಲಸ ಏನು ಉಳಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ನೈಟ್ ಟೈಮು ನಾವು ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡಿಂಗ್ ಮಾಡೋವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಬೆಳಿಗ್ಗೆ ಎಷ್ಟೇ ಕೆಲಸ ಮಾಡಿದರೂ ಕೂಡ ನಮಗೆ ಎಷ್ಟು ರಿಲ್ಯಾಕ್ಸ್ ಅನ್ನೋ ಸಿಗುತ್ತೆ ಅಂದರೆ ಮಕ್ಕಳ ಜೊತೆ ಟೈಮ್ನ ಕೊಟ್ಕೊಳ್ಳೋವಂಥದ್ದಾಗಿರ್ಬೋದು, ಹಸ್ಬೆಂಡ್ ಜೊತೆ ಟೈಮ್ನ ಸ್ಪೆಂಡ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೋಬೋದು. ಜಾಸ್ತಿ ಕೆಲಸ ಮಾಡ್ತಿದ್ದೀವಿ ಅಂತ ಅನ್ಸಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಅನ್ನೋದು ಸಿಗುತ್ತೆ. ನಾವು ನೈಟು ಈವ್ನಿಂಗು ಎಲ್ಲ ಕೆಲಸ ಮಾಡ್ತೀವಿ ಅಂತ ಸಂಜೆ ಬೇಗ ಬೇಗ ಮಾಡಿಬಿಡುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಬಿಟ್ರೆ ಫ್ಯಾಮಿಲಿಗೂ ಕೂಡ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ, ಒಂದು ರೀತಿ ಚೆನ್ನಾಗೂ ಅನ್ಸೋದಿಲ್ಲ. ಈವ್ನಿಂಗ್ ಮಕ್ಕಳು ಬರುವಂಥ ಟೈಮಲ್ಲಿ ಆವಾಗ ಮನೆ ಕ್ಲೀನ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು.
ಆ ಟೈಮಲ್ಲಿ ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡುವಂಥದ್ದು ಕೂಡ ತುಂಬ ಒಳ್ಳೆಯದು, ಅವ್ರಿಗೂ ಒಂದು ರೀತಿ ಖುಷಿ ಆಗುತ್ತೆ ಅಲ್ವಾ. ಫಸ್ಟು ಏನು ಅಂತ ಅಂದರೆ morning ಟೈಮು ಯಾವ ರೀತಿ ಕೆಲಸಗಳನ್ನ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. morning ಟೈಮ್ ನಾವು ಆದಷ್ಟು ನಮ್ಮ ದಿನ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತಿದೆ, ನೀವು ಎಷ್ಟು ಗಂಟೆಗೆ ಎದ್ದೊಳ್ತಿದ್ದೀರಾ ಅನ್ನೋದ್ರ ಮೇಲೆ ನೋಡ್ಕೊಳ್ಳಿ. ಒಂದು 5 ಗಂಟೆಗೆ ಎದ್ದೊಳ್ತಿದ್ದೀರಾ ಅಂತ ಅಂದರೆ 5 to morning time ಒಂದು 11 o'clock ಅಷ್ಟರಲ್ಲಿ ಆಲ್ಮೋಸ್ಟ್ ನಮ್ಮ ಮನೆ ಕ್ಲೀನಿಂಗ್ ಆಗಿರ್ಬೋದು ಇದೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿರಬೇಕು. ಫಸ್ಟ್ ಏನು ಅಂತ ಅಂದರೆ ಕ್ಲೀನಿಂಗ್ ಆಗಿರ್ಬೋದು, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರುವಂಥದ್ದಾಗಿರ್ಬೋದು, ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಆಗಿರ್ಬೋದು, ಇದೆಲ್ಲ ಆಲ್ಮೋಸ್ಟ್ ನಾವು ಮಾಡಿರ್ತೀವಲ್ವ, ಬೆಳಿಗ್ಗೆ ಎದ್ದು ತಿಂಡಿ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿರ್ತೀವಿ. ನೆಕ್ಸ್ಟ್ ಔಟ್ಸೈಡ್ ಕ್ಲೀನಿಂಗ್ ಆಗಿರ್ಬೋದು, ಹೊರಗಡೆ ಏನಾದರೂ ಕ್ಲೀನ್ ಮಾಡುವಂಥದ್ದಾಗಿರ್ಬೋದು, ನೀಟಾಗಿ ಒಂದ್ಸರಿ ಒರೆಸ್ಕೊಳ್ಳುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ನಾವು ಆದಷ್ಟು morning ಟೈಮೇ ಮಾಡ್ಕೊಬಿಡಬೇಕು. ಇನ್ಸೈಡ್ ಕ್ಲೀನಿಂಗ್ ಆಗಿರ್ಬೋದು, ಮನೆ ಒಳಗಡೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಈ ರೀತಿ ಕೆಲಸಗಳನ್ನ ಬೆಳಗಿನ ಟೈಮ್ ಮಾಡಿಕೊಂಡು ಒಂದ್ಸಲ ಮಾಪಿಂಗ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಮಾಪ್ ಟೈಮು ಎಲ್ಲನೂ ಒರೆಸ್ಕೊಬಿಟ್ರೆ ನಾವು 5 ಗಂಟೆಗೆ ಎದ್ದೊಳ್ತಿದ್ದೀವಿ ಅಂತ ಅಂದರೆ ಆರಾಮಾಗಿ ನಾವು ಒಂದು 6:30 ಅಷ್ಟರಲ್ಲಿ 7 ಗಂಟೆಗೆ ತಗೊಳ್ಳೋಣ. ಆ ತಿಂಡಿ ಎಲ್ಲ ಮಾಡ್ಕೊಂಡಿರ್ತೀವಿ ಅಂದರೆ ತಿಂಡಿ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಎಲ್ಲ ಹೋದ್ರು ಕೆಲಸಕ್ಕೆ ಅಂತ ಅಂದರೆ ಒಂದು 9 ಗಂಟೆಗೆ ನಾವು ತಿಂಡಿ ಮಾಡಿಕೊಂಡು ಆರಾಮಾಗಿ ಒಂದು 2 ಅವರಲ್ಲಿ ಎಲ್ಲ ಕೆಲಸನೂ ಕೂಡ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಬೆಳಿಗ್ಗೆನೆ ಮಾಡಿಕೊಂಡ್ರೆ ಯಾರಾದರೂ ಬರ್ತಿದ್ದಾರೆ ಮನೆಗೆ ಅಂದರೆ ಅವಾಗ ಅದು ಕ್ಲೀನ್ ಆಗಿಲ್ಲ, ಒಂದೇ ಸಲ ಬೇಗ ಬೇಗ ಕ್ಲೀನ್ ಮಾಡಿಬಿಡುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಏನೂ ಆಗೋದಿಲ್ಲ. ಆರಾಮಾಗಿ ನಾವು ಯಾರು ಬಂದರೂ ಕೂಡ ಚೆನ್ನಾಗಿ ಟ್ರೀಟ್ ಮಾಡಿ ಕಳಿಸ್ಬೋದು, ಮನೆಯೂ ಕೂಡ ನೀಟಾಗಿರುತ್ತೆ. ಬೆಳಿಗ್ಗೆನೆ ಮನೆಯೆಲ್ಲ ನೀಟಾಗಿದೆ ಅಂತ ಅಂದರೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಒಂದು ಹೋಮ್ ಮೇಕರ್ಸ್ಗಳಿಗಂತೂ ಯಾವಾಗ ಅಡುಗೆ ಮನೆ ನೀಟಾಗಿರುತ್ತೆ, ಮನೆ ಕ್ಲೀನಾಗಿರುತ್ತೆ, ಎಷ್ಟು ಖುಷಿ ಕೊಡುತ್ತೆ ಅಂತ ಅಂದರೆ ಮನಸ್ಸಿಗಂತೂ ತುಂಬಾ ನೆಮ್ಮದಿ ಕೊಡುತ್ತೆ. ನಾವು ಬೆಳಿಗ್ಗೆನೇ ಈ ರೀತಿ ಕೆಲಸ ಮಾಡಿಕೊಂಡ್ರೆ ಒಂದು ರೀತಿ ಏನು ಟೆನ್ಷನ್ ಅನ್ನೋದು ಇಲ್ಲ, ಸ್ಟ್ರೆಸ್ ಅನ್ನೋದು ಇಲ್ಲ, ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡೋದಕ್ಕೂ ಕೂಡ ಖುಷಿ ಆಗುತ್ತೆ. ಮನೆಯೇ ಕ್ಲೀನಾಗಿಲ್ಲ ಅಂದರೆ ನೆಮ್ಮದಿ ಅನ್ನೋದು ಇರೋದಿಲ್ಲ, ರೆಸ್ಟ್ ಮಾಡಬೇಕು ಅಂತ ಅನ್ಸೋದಿಲ್ಲ, ಬೇಗ ಎದ್ದು ಫಸ್ಟು ಕ್ಲೀನ್ ಮಾಡಿಬಿಡೋಣ ಅನ್ನೋ ರೀತಿ ಹಾಗೆ ಆಗುತ್ತೆ ಅಲ್ವಾ. ಮಾಪಿಂಗ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ನೆಕ್ಸ್ಟು ಬೆಳಿಗ್ಗೆನೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀರಾ ಅಂತ ಅಂದರೆ ಬಾತಿಂಗ್ ಸ್ನಾನದ ಕೆಲಸಗಳಾಗಿರ್ಬೋದು, ಪೂಜೆ ಕೆಲಸಗಳಾಗಿರ್ಬೋದು, ಈ ರೀತಿ ಎಲ್ಲ ನಾವು ಆದಷ್ಟು morning ಮಾಡ್ಕೋಬೇಕು. ಪೂಜೆ ಕೆಲಸನ ಬೆಳಿಗ್ಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಮನೆಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಬೆಳಗ್ಗೆನೆ ಗಂಧದ ಕಡ್ಡಿ ಸ್ಮೆಲ್ ಆಗಿರ್ಬೋದು, ಧೂಪ ಹಾಕುವಂಥದ್ದಾಗಿರ್ಬೋದು, ಇದೆಲ್ಲ ಒಂದು ರೀತಿ ಪಾಸಿಟಿವ್ ವೈಬ್ನ ತಂದ್ಕೊಡುವಂತೆ ಮನೆಗೆ. ಮತ್ತು ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂದರೂ ಕೂಡ ತುಂಬ ಖುಷಿಯಿಂದನೇ ಹೋಗ್ತಾರೆ. ಅದೆಲ್ಲ ಮನೇಲೆಲ್ಲ ಗಂಧದ ಕಡ್ಡಿ ಸ್ಮೆಲ್ಲ ಎಲ್ಲ ಬರ್ತಿದೆ ಅಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಬೆಳಗ್ಗೆನೆ ಪೂಜೆ ಮಾಡೋದು ಕೂಡ ತುಂಬ ಒಳ್ಳೆಯದು. ಬೆಳಿಗ್ಗೆ ಆಗಲ್ಲ ಅಂತ ಅಂದರೆ ಸಂಜೆ ಟೈಮ್ ಮಾಡ್ಕೊಳ್ಳಿ. ಸ್ನಾನದ ಕೆಲಸ ಆಗಿರ್ಬೋದು, ಪೂಜೆ ಕೆಲಸ ಆಗಿರ್ಬೋದು. ನೆಕ್ಸ್ಟು ತಿಂಡಿ ಎಲ್ಲ ಮಾಡಿದ್ದೀವಿ ಅಂತ ಅಂದರೆ ಕಿಚನ್ನ ಒಂದ್ಸಲ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ಸಿಂಕ್ ಎಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸಿಂಕಲ್ಲಿ ಒಂದಿಷ್ಟು ಪಾತ್ರೆ ತುಂಬಿದೆ ಅಂತ ಅಂದರೆ ಒಂದು ರೀತಿ ಒಂದೇ ಸಲ ತೊಳಿಬೇಕು ಅಂತ ಅಂದರೆ ಕಷ್ಟ ಆಗಿಬಿಡುತ್ತೆ.
ಆಲ್ಮೋಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಂಕ್ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೆಕ್ಸ್ಟ್ ಏನು ಅಂತ ಅಂದರೆ ಲಾಂಡ್ರಿ ಕೆಲಸ, ಬಟ್ಟೆನೂ ಕೂಡ ಅಷ್ಟೇ. ನಾವೇನಾದರೂ ವಾಷಿಂಗ್ ಹಾಕ್ತೀವಿ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ನಾವು ಅಡುಗೆ ಕೆಲಸ, ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅದು ಕೂಡ ಕ್ಲೀನ್ ಆಗಿರುತ್ತೆ. ತೆಗೆದು ಒಣಗಾಕೋದಕ್ಕೂ ಕೂಡ ಈಸಿ ಆಗುತ್ತೆ. ಏನಾದರೂ ಕೈಯಲ್ಲೇ ಬ್ರಷ್ ಮಾಡ್ತೀರಾ ಅಂತ ಅಂದರೆ ಅದನ್ನು ಕೂಡ ಟೈಮ್ ಮಾಡಿಕೊಂಡು 1 ಅವರ್ ಫ್ರೀ ತಗೊಂಡು ಅದರಲ್ಲಿ ಕೈಯಲ್ಲೂ ಬ್ರಷ್ ಮಾಡ್ಕೋಬೋದು. ಎಲ್ಲ ಕೆಲಸನೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ನಮ್ಮ ಮೇಲೆ ಡಿಪೆಂಡ್ ಆಗಿದೆ. ಮತ್ತು ಎಷ್ಟೊತ್ತು ಯಾವ ಕೆಲಸ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟು. ಕ್ಲೀನಿಂಗ್ಗೆ ಜಾಸ್ತಿ ಟೈಮ್ ತಗೊಬಿಡುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಫಾಸ್ಟಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳುವಂಥದ್ದು ಕೂಡ ಹೆಲ್ಪ್ ಆಗುತ್ತೆ. ನಾವೊಂದು 5 ಗಂಟೆಗೆ ಎದ್ದಿದ್ದೀವಿ ಅಂದರೆ ಒಂದು 11 ಗಂಟೆವರೆಗೂ ಈ ರೀತಿ morning ಕೆಲಸ ಏನಿದೆ, ತುಂಬ ಕೆಲಸಗಳಲ್ವ, ಮಧ್ಯಾಹ್ನ ಮೇಲೆ ಒರೆಸ್ಕೋತೀನಿ ಅಂತ ಅಂದರೆ ಆವಾಗ ತುಂಬ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ನಿಧಾನ ಆಗಿಬಿಡುತ್ತೆ. ಬೆಳಗ್ಗೆ ಟೈಮ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ ಒಂದು 11 ಗಂಟೆಯಿಂದ ನಾವೊಂದು 12:30ವರೆಗೂ ಆರಾಮಾಗಿ ಒಂದು ಸ್ವಲ್ಪ ರೆಸ್ಟ್ನ ತಗೋಬೋದು, ಮೀ ಟೈಮ್ ಅಂತ ಕೊಟ್ಕೋಬೋದು. ಮತ್ತು ನ್ಯಾಪ್ ಟೈಮ್ ಅಂತೀವಲ್ಲ, ಸ್ವಲ್ಪ ಹೊತ್ತು ಹಾಗೆ ನ್ಯಾಪ್ ಕೂತ್ಕೊಳ್ಳುವಂಥದ್ದಾಗಿರ್ಬೋದು, ರೆಸ್ಟ್ನ ಮಾಡುವಂಥದ್ದಾಗಿರ್ಬೋದು ಈ ರೀತಿ. ಯಾಕಂತಂದರೆ ಆಲ್ರೆಡಿ ನಾವು ಒಂದು 5 ಗಂಟೆಗೆ ಎದ್ದು ಒಂದು 11 ಗಂಟೆವರೆಗೂ ಕೆಲಸ ಮಾಡಿರ್ತೀವಿ ಅಂದಾಗ ಸ್ವಲ್ಪ ನ್ಯಾಪ್ ಟೈಮ್ ಅನ್ನೋದು ಬೇಕಾಗೇ ಬೇಕಾಗುತ್ತೆ. 1 ಗಂಟೆವರೆಗೂ ಒಂದು ಸ್ವಲ್ಪ ಫ್ರೀಯಾಗಿ ಕೂತ್ಕೊಂಡು ಈ ರೀತಿ ಮ್ಯೂಸಿಕ್ ಕೇಳುವಂಥದ್ದಾಗಿರ್ಬೋದು, ನಮ್ಮ ಮೈಂಡ್ನ ಫ್ರೆಶ್ ಮಾಡ್ಕೋಬೇಕು ನಾವೇ, ಮ್ಯೂಸಿಕ್ನ ಕೇಳುವಂಥದ್ದಾಗಿರ್ಬೋದು, ಸ್ವಲ್ಪ ಹೊತ್ತು ಫೋನ್ನ ನೋಡುವಂಥದ್ದಾಗಿರ್ಬೋದು. ಫೋನ್ನ ಕಂಪ್ಲೀಟಾಗಿ ನಾವು ಬಿಡೋದಕ್ಕಾಗೋದಿಲ್ಲ. ಫೋನಲ್ಲಿ ಏನಾದರೂ ಕೆಲಸ ಇರುವಂಥದ್ದು ಈ ರೀತಿ ಎಲ್ಲ ಮಾಡೋದ್ರಿಂದ, ಎಡಿಟಿಂಗ್ ಕೆಲಸಗಳಾಗಿರ್ಬೋದು ಈ ರೀತಿ ಇರೋದ್ರಿಂದ ಫೋನ್ನ ನೋಡಿ ಎಲ್ಲ ಒಂದ್ಸಲ ಚೆಕ್ ಮಾಡಿಕೊಂಡು ಇಂಥ ಟೈಮಲ್ಲಿ ನಾವು ಫೋನ್ ನೋಡೋದು ಒಳ್ಳೆಯದು. ಏನಕ್ಕೆ ಅಂತ ಅಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿರ್ತಾರೆ, ಮತ್ತು ಯಾರಾದರೂ ಇವಾಗ ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ರೆ ನಾವು ಫೋನ್ ನೋಡ್ತಿದ್ದೀವಿ ಅಂದರೆ ಅವರು ಕೂಡ ನೋಡ್ಲಿಕ್ಕೆ ಬರುವಂಥದ್ದಾಗಿರ್ಬೋದು, ಮತ್ತು TV ನೋಡುವಂಥದ್ದಾಗಿರ್ಬೋದು. ಮಕ್ಕಳು ಯಾರು ಇಲ್ಲ ಅಂದಾಗ ನಾವು ಈ ರೀತಿ ಕೆಲಸಗಳನ್ನ ಮಾಡ್ಕೋಬೇಕು. ನಮ್ಮನ್ನು ನೋಡಿ ಕಲ್ತ್ಕೊಬಿಡ್ತಾರೆ ಅಲ್ವಾ. ಇವಾಗ ನಾವೇ ಒಂದು ಕೆಲಸ ಎಲ್ಲ ನನಗೆ ಬಿದ್ದಿದ್ರು ಕೂಡ ಫೋನ್ ನೋಡ್ಕೊಂಡು ಕೂತಿದ್ದೀವಿ ಅಂತ ಅಂದರೆ ಅವ್ರು ಯಾವ ರೀತಿ ಅವ್ರ ಮೈಂಡಲ್ಲಿ ಯೋಚನೆ ಮಾಡ್ತಾರೆ ಅಂದರೆ, ನಾನು ಕೂತ್ಕೊಂಡು ಹೋಮ್ವರ್ಕ್ ಎಲ್ಲ ಬರೆಯೋದೇನು ಬೇಡ, ಫೋನ್ ನೋಡೋಣ ಅನ್ನೋ ರೀತಿ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಒಬ್ರು ನೋಡಿ ಬೇಗ ಕಲ್ತ್ಕೊಬಿಡ್ತಾರೆ. ಅದರಲ್ಲೂ ಮನೆಯಲ್ಲಿ ಯಾರಾದರೂ ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಫ್ಯಾಮಿಲಿಯವ್ರು ಯಾವುದಾದ್ರೂ ಅಭ್ಯಾಸನ ಸ್ಟಾರ್ಟ್ ಮಾಡ್ಕೊಬಿಟ್ರೆ ಅದೇ ಅಭ್ಯಾಸನ ಅವರು ಕೂಡ ಫಾಲೋ ಮಾಡ್ಕೊತಾ ಬಂದ್ಬಿಟ್ಟಿರ್ತಾರೆ. ಮತ್ತು ಮಕ್ಕಳನ್ನ ಸ್ವಲ್ಪ ಚಿಕ್ಕ ವಯಸ್ಸಲ್ಲೇ ಈ ರೀತಿ ಒಂದು ಒಳ್ಳೆ ರೀತಿಲಿ ಬೆಳೆಸೋದು ಕೂಡ ತುಂಬಾ ಒಳ್ಳೆಯದು ಅಲ್ವಾ. ಸ್ವಲ್ಪ ಹೊತ್ತು ಇಲ್ಲ ಅಂದಾಗ ಫೋನ್ ನೋಡಿ ನಮ್ಮ ಕೆಲಸ ಏನಿದೆ ಅದನ್ನು ಮುಗಿಸ್ಕೊಳ್ಳೋದು ಕೂಡ ಒಳ್ಳೆಯದು. ಅವ್ರು ಬಂದಮೇಲೆ ಇವೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ರೆ ಅವರು ಓದೋದು ಕೂಡ ಕಡಿಮೆ ಮಾಡ್ಕೊಬಿಡ್ತಾರೆ. ಈ ರೀತಿ ಮೊಬೈಲ್ ನೋಡುವಂಥದ್ದೆಲ್ಲನೇ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ನಾವು 12:30ವರೆಗೂ ಆರಾಮಾಗಿ 1 ಗಂಟೆನೇ ತಗೊಳ್ಳೋಣ ಫ್ರೀ ಟೈಮ್ ಅಂತ ನಮಗೆ ಈ ರೀತಿ ಕೆಲಸಗಳೆಲ್ಲನೇ ಮೈಂಡ್ ಫ್ರೆಶ್ ಆಗುವಂಥ ಕೆಲಸಗಳೆಲ್ಲ ಮಾಡಿಕೊಂಡ್ರು ಕೂಡ ನಾವು 1 ಗಂಟೆಯಿಂದ ಆರಾಮಾಗಿ ಒಂದು 2, 2:30 ತನಕನೂ ಕೂಡ 1 to 1:30ವರೆಗೂ ಕೂಡ ನಾವು ಮಧ್ಯಾಹ್ನದ ಲಂಚ್ನ ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಆರಾಮಾಗಿ ಮಾಡ್ಕೋಬೋದು. ಯಾರೂ ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಬೇಗ ಬೇಗ ಕ್ವಿಕ್ಕಾಗಿ ಲಂಚ್ನು ಕೂಡ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ನಾವು ಕೂಡ ಆರಾಮಾಗಿ ಕರೆಕ್ಟ್ ಟೈಮ್ಗೆ ಮಧ್ಯಾಹ್ನದ ಊಟ ಮಾಡುವಂಥದ್ದಾಗಿರ್ಬೋದು. ಇದೆಲ್ಲನೇ ಮುಗಿಸ್ಕೋಬೋದು ಅಲ್ವಾ. ಮಧ್ಯಾಹ್ನದ ಊಟ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಅಂದರೆ ನೆಕ್ಸ್ಟು ಒಂದು 4 ಗಂಟೆವರೆಗೂ ನಾವು ಸ್ವಲ್ಪ ಫ್ರೀನೇ, ಅಂದರೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಒಂದು 4 ಓ ಕ್ಲಾಕ್ವರೆಗೂ ಆದಷ್ಟು ಫ್ರೀ ಟೈಮ್ ಮಾಡ್ಕೋಬೇಕು. ಈ ಟೈಮಲ್ಲಿ ಏನು ಅಂತ ಅಂದರೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅವರು ಅಲ್ಲೇ ಸ್ಕೂಲಿಂದ ಬಂದಿರ್ತಾರೆ ಅಂದಾಗ ನಾವು ಅವ್ರಿಗೆ ಟೈಮ್ ಕೊಡಲಿಲ್ಲ, ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ವಿ ಅಂದರೆ ತುಂಬ ಬೇಜಾರಾಗ್ಬಿಡ್ತಾರೆ. ಆದಷ್ಟು ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡುವಂಥದ್ದಾಗಿರ್ಬೋದು. ಮತ್ತು ಸ್ಟಡಿ ಟೈಮ್ ಅಂತ ಟೈಮ್ನ ಫಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಾತುಕತೆ ಅವ್ರ ಜೊತೆ ಮಾತಾಡಿಕೊಂಡು ಮತ್ತು ಅಲ್ಲೇ ಓದಿಸುವಂಥದ್ದಾಗಿರ್ಬೋದು. ಅವ್ರಿಗೂ ಕೂಡ ರಿಲ್ಯಾಕ್ಸ್ ಸಿಗುತ್ತೆ. ಎಷ್ಟೇ ಸ್ಕೂಲ್ಗೆ ಹೋಗಿ ಮಕ್ಕಳು ಬೇಜಾರಾಗಿ ಬಂದರೂ ಕೂಡ ಅಮ್ಮಂದಿರ ಜೊತೆ ಫ್ಯಾಮಿಲಿ ಜೊತೆ ಮಾತಾಡಿದ್ರು ಅಂದರೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಅದರಲ್ಲೂ ಅಮ್ಮ ಅವ್ರು ಏನೇ ಒಂದು ಬೇಗ ಅರ್ಥ ಮಾಡ್ಕೊಳ್ಳೋದು ತಾಯಿನೇ ಆಗಿರೋದ್ರಿಂದ ಸ್ಕೂಲಲ್ಲಿ ಏನು ಮಾಡಿದ್ರು ಅಂತ ಎಲ್ಲ ನಿಧಾನವಾಗಿ ಕೇಳುವಂಥದ್ದಾಗಿರ್ಬೋದು, ಮಕ್ಕಳ ಜೊತೆ ಸ್ವಲ್ಪ ಕಾನ್ವರ್ಸೇಷನ್ ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ನಾವು ಒಂದು 5:30ವರೆಗೂ ಕೂಡ ಅವ್ರಿಗೂ ಸ್ವಲ್ಪ ಆಟ ಆಡಿಸೋದಕ್ಕೆ ಟೈಮ್ನ ಕೊಟ್ಟು ಆಟ ಆಡಾದಮೇಲೆ ಈ ರೀತಿ ಸ್ಟಡಿ ಟೈಮ್ ಅಂತ ಫಿಕ್ಸ್ ಮಾಡಿಕೊಂಡು ಓದಿಸುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿಕೊಂಡ್ರೆ ಮಕ್ಕಳಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಅಬ್ಸರ್ವ್ ಮಾಡಿ ನೋಡಿ, ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀವಿ ಅಂದರೆ ಎಷ್ಟು ಖುಷಿ ಪಡ್ತಾರೆ ಅಂತ ಅಂದರೆ ಒಂದು ರೀತಿ ಓಪನ್ ಅಪ್ ಆಗ್ತಾರೆ. ನಾವು ಏನು ಅವ್ರಿಗೆ ಟೈಮೇ ಕೊಡೋದಿಲ್ಲ, ಅವ್ರು ಓಪನ್ ಅಪ್ ಆಗೋದಿಲ್ಲ. ಏನಾದರೂ ಮನಸ್ಸಲ್ಲಿ ಇಟ್ಕೊಂಡು ಬೇಜಾರಾಗುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ನಾವು ಯಾವಾಗ ಟೈಮ್ನ ಕೊಡ್ತೀವಿ ಅವ್ರಿಗೆ, ಅವರು ಕೂಡ ಸ್ವಲ್ಪ ಓಪನ್ ಅಪ್ ಆಗಲಿಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ನೆಕ್ಸ್ಟ್ ಏನು ಅಂತ ಅಂದರೆ ಒಂದು 5:30 ಇಂದ ನಾವು ನೆಕ್ಸ್ಟ್ ಸಂಜೆ ಟೈಮು ಪೂಜೆ ಮಾಡ್ತೀರಾ ಅಂತ ಅಂದರೆ ಒಂದು ಪೂಜಾ ಟೈಮ್ ಅಂತ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಆದಷ್ಟು ಸಂಜೆ ಟೈಮು ಮುಖ ತೊಳ್ಕೊಬೇಕು. ಏನಕ್ಕೆ ಗೊತ್ತಾ, ಬೆಳಗ್ಗೆಯಿಂದ ಕೆಲಸ ಮಾಡಿ ಆ ಬೆವರೆಲ್ಲ ಇದಾಗಿರುತ್ತೆ, ಒಂದು ರೀತಿ ಅಷ್ಟು ಕಂಫರ್ಟಬಲ್ ಅಂತ ಅನ್ಸೋದಿಲ್ಲ ಅಲ್ವಾ. ಫ್ರೆಶ್ ಅಪ್ ಆಗಿಬಿಟ್ಟು ಮುಖನ ತೊಳ್ಕೊಂಡು ನೀಟಾಗಿ ಒಂದು 6 ಓ ಕ್ಲಾಕ್ವರೆಗೂ ಕೂಡ ನಾವು ಪೂಜಾ ಟೈಮು ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಮಕ್ಕಳು ನಮ್ಮನ್ನು ನೋಡಿ ತುಂಬ ಕಲಿಯೋದು ಜಾಸ್ತಿ. ಅದಕ್ಕೋಸ್ಕರ ಮಕ್ಕಳು ನೋಡಿ ಕಲಿಯೋದ್ರಿಂದ ನಾವು ಪೂಜೆ ಮಾಡುವಂಥದ್ದಾಗಿರ್ಬೋದು, ಅವ್ರನ್ನೂ ಕೂರಿಸ್ಕೊಂಡು ಪೂಜೆ ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ಒಂದು ನಂಬಿಕೆ ಅವ್ರಿಗೂ ಕೂಡ ಖುಷಿ ಕೊಡುತ್ತೆ. ನಾವೇ ಒಂದು ಮನೇಲಿ ದೀಪ ಹಚ್ಲಿಲ್ಲ, ನಾವೇ ಒಂದು ಗಂಧದ ಕಡ್ಡಿ ಬೆಳಗ್ಲಿಲ್ಲ ಅಂತ ಅಂದರೆ ಅವರು ಕೂಡ ಈ ರೀತಿ ಪದ್ಧತಿಯಲ್ಲೇ ಅವರು ಕೂಡ ಸ್ವಲ್ಪ ಕಡಿಮೆ ಮಾಡ್ಕೊಬಿಡ್ತಾರೆ. ನೆಕ್ಸ್ಟ್ ಏನು ಅಂತ ಅಂದರೆ ಒಂದು 6 ಓ ಕ್ಲಾಕಿಂದ ನಾವು ಆರಾಮಾಗಿ ಒಂದು 7:30ವರೆಗೂ ಕೂಡ ಡಿನ್ನರ್ನ ಕಂಪ್ಲೀಟ್ ಮಾಡ್ಕೊಳ್ಳುವಂಥದ್ದು ಬೆಸ್ಟು. ನಾವು ಆ ಟೈಮ್ ಬೇಗ ಬೇಗ ಮಾಡ್ಕೊಬಿಡ್ಬೇಕು. ಏನಕ್ಕೆ ಗೊತ್ತಾ, ಸಂಜೆ ಟೈಮು ನಮ್ಮದು ರಿಲ್ಯಾಕ್ಸ್ ಟೈಮ್ ಆಗಿರೋದ್ರಿಂದ ಒಂದು 7:30 ಒಳಗೆ ಡಿನ್ನರ್ ಎಲ್ಲ ನಾವು ಕಂಪ್ಲೀಟ್ ಮಾಡ್ಕೊಂಡ್ವಿ ಅಂತ ಅಂದರೆ ಆರಾಮಾಗಿ ನಾವು ಒಂದು 7:30ಯಿಂದ 9 ಓ ಕ್ಲಾಕ್ವರೆಗೂ ಕೂಡ ಫ್ಯಾಮಿಲಿ ಜೊತೆ ಟೈಮ್ನ ಜೊತೆಲಿ ಕೂತ್ಕೊಂಡು ಊಟ ಮಾಡುವಂಥದ್ದಾಗಿರ್ಬೋದು, ಏನಾದರೂ ಕಿಚನ್ ಕ್ಲೀನಿಂಗ್ ಇದ್ದರೆ ಕ್ಲೀನಿಂಗ್ ಮಾಡುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಆರಾಮಾಗಿ ಮಾಡ್ಕೋಬೋದು. ನಾವು ಏನಾದರೂ ಬೆಳಿಗ್ಗೆನೇ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಅಂದ್ಬಿಟ್ರೆ, 4 ಗಂಟೆಯಿಂದ ನಾನು ಕೆಲಸ ಮಾಡ್ಕೋತೀನಿ ಅಂತ ಸಂಜೆ ಟೈಮು ಈವ್ನಿಂಗ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಬಿಟ್ರೆ ಫ್ಯಾಮಿಲಿಗೂ ಕೂಡ ಟೈಮ್ ಕೊಡೋದಕ್ಕಾಗೋದಿಲ್ಲ, ಮಕ್ಳಿಗೂ ಕೂಡ ಟೈಮ್ ಕೊಡೋದಕ್ಕಾಗೋದಿಲ್ಲ, ಸ್ಟಡಿ ಟೈಮ್ ಅಂತಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಏನು ನಾವು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆರಾಮಾಗಿ ಯಾವ್ಯಾವ ಕೆಲಸನ ಯಾವ್ಯಾವ ಮಾಡ್ಕೋಬೇಕು ಆವಾಗಲೇ ಮಾಡಿಕೊಂಡ್ರೆ ಚಂದ ಅಲ್ವಾ. ಬೆಳಗ್ಗೆ ಏನು ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಮಧ್ಯಾಹ್ನ ಟೈಮ್ ಸ್ವಲ್ಪ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಕೆಲಸನ ಕಮ್ಮಿ ಮಾಡಿಕೊಂಡು ನಾವು ಕೂಡ ರಿಲ್ಯಾಕ್ಸ್ ಮಾಡ್ಕೋಬೇಕಲ್ವಾ, ಕೆಲಸನ ಕಮ್ಮಿ ಮಾಡ್ಕೊಳ್ಳುವಂಥದ್ದು ಕೂಡ ಒಳ್ಳೆಯದು. ಈ ರೀತಿ ಎಲ್ಲ planing ಮಾಡಿಕೊಂಡ್ರೆ ಆರಾಮಾಗಿ ನಾವು ಒಂದು 9 o'clockಗೆ, ಒಂದು 9:30ಗೆ ನಾವು ಸ್ಲೀಪ್ ಟೈಮ್ ಅಂತ ಟೈಮ್ನ ಸೆಟ್ ಮಾಡಿಕೊಂಡು ಮಕ್ಕಳು ಕೂಡ ಬೇಗ ಮಲ್ಕೋತಾರೆ. ಬೆಳಗ್ಗೆ ಸ್ಕೂಲ್ಗೆ ಎದ್ದು ಹೋಗಬೇಕು ಅಂದರೆ ಅವ್ರಿಗೂ ಕೂಡ ನಿದ್ದೆ ಚೆನ್ನಾಗಾಗಿರಬೇಕು. ಆವಾಗ morning ಎದ್ದೇಳೋದಕ್ಕೂ ಕೂಡ ಈಸಿ ಆಗುತ್ತೆ. ನಮಗೂ ಕೂಡ ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀವಿ ಅಂದಾಗ ನಿದ್ದೆ ಅನ್ನೋದು ಕೂಡ ಒಳ್ಳೆಯದು ಅಲ್ವಾ. ನಿದ್ದೆ ಸ್ಲೀಪ್ ಕ್ವಾಲಿಟಿ ಚೆನ್ನಾಗಿ ಇದೆ ಅಂದಾಗ ನಾವು ಬೆಳಗ್ಗೆ ಬೇಗ ಎದ್ದು ಆ್ಯಕ್ಟಿವಿಂದ ಕೆಲಸ ಮಾಡೋದಕ್ಕೂ ಕೂಡ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ಈ ರೀತಿ ನಾವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ planing ಅನ್ನೋದನ್ನ ಮಾಡಿಕೊಂಡಾಗ ಆರಾಮಾಗಿ ಮನೆ ಕೆಲಸಗಳನ್ನ ಈಸಿಯಾಗಿ ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ. Thank you for watching.